ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಾನು ಹೇಳಿದ ಹಾಗೆ ಮತ್ತಿ ತಿಮ್ಮಣ್ಣ ನಾಯಕರ ವಂಶ ಡಿಮಿನಿಷ್ ಆಗ್ತಾ ಬಂದು ಚಿಕ್ಕಣ್ಣ ನಾಯಕರು ತೀರ್ಕೊಂಡ ಮೇಲೆ ಅವರ ಮೂರನೇ ಮದಕರಿ ನಾಯಕರಾದಂಥ ಲಿಂಗಣ್ಣ ನಾಯಕರು ಬಂದಾಗ, ಲಿಂಗಣ್ಣ ನಾಯಕರ ಬಗ್ಗೆ ನಮ್ಮ ತೆಲಗಾವಿ ಸರ್ ಬರೆದಿದ್ದಾರೆ. 2 ವರ್ಷ, 1686ರಿಂದ 1688ರವರೆಗೆ 2 ವರ್ಷ. ಇಲ್ಲಿ ಒಂದು ಗಲಾಟೆ ಶುರುವಾಗುತ್ತೆ. ಏನ್ ಗಲಾಟೆ ಶುರುವಾಗುತ್ತೆ ಇಲ್ಲಿ ಅಂತಂದ್ರೆ, ಚಿಕ್ಕಣ್ಣ ನಾಯಕ ಈಗ ನೋಡಪ್ಪ, ಸರ್ಜೇರಾಯನಿಗೆ, ಗಂಡುಗಳಲ್ಲಿ ಸರ್ಜೇರಾಯನಿಗೆ 3 ಜನ ಮಕ್ಕಳು. ಗಂಡುಗಳಲ್ಲಿ ಸರ್ಜೇರಾಯನಿಗೆ 3 ಜನ ಮಕ್ಕಳಲ್ಲಿ ಮೊದಲನೇವನು ಲಿಂಗಣ್ಣ ನಾಯಕ, ಎರಡನೇವನು ಚಿಕ್ಕಣ್ಣ ನಾಯಕ. ಈಗ ಪಟ್ಟ ಕಟ್ಟಿ 12 ವರ್ಷ ಆಳಿ ಈಗ ಸತ್ತವರೇ ಚಿಕ್ಕಣ್ಣ ನಾಯಕ. ಮೂರನೇವನು ಚಿಕ್ಕ ಮದಕರಿ ನಾಯಕ ಅಂತ ಆಯ್ತಾ. ಮೊದಲನೇವನು ಲಿಂಗಣ್ಣ ನಾಯಕ, ಎರಡನೇವನು ಚಿಕ್ಕಣ್ಣ ನಾಯಕ, ಮೂರನೇವನು ಚಿಕ್ಕ ಮದಕರಿ ನಾಯಕ ಅಂತ. ಈಗ ಗಂಡುಗಳಲ್ಲಿ ಸರ್ಜೇರಾಯ ಅವರು ತೀರ್ಕೊಂಬಿಟ್ಟ ಮೇಲೆ ಯಾರಿಗೆ ಪಟ್ಟ ಕಟ್ಟಬೇಕಿತ್ತು? ಮೊದಲನೇ ಮಗ ಲಿಂಗಣ್ಣ ನಾಯಕರಿಗೆ ಪಟ್ಟ ಕಟ್ಟಬೇಕಿತ್ತಲ್ವೇ? ಇವ್ರೇನ್ ಮಾಡಿದ್ರು, ಹಿರಿಯರೆಲ್ಲ ಸೇರ್ಕೊಂಡು ಮಧ್ಯದವನು ಚಿಕ್ಕಣ್ಣ ನಾಯಕನಿಗೆ ಪಟ್ಟ ಕಟ್ಬಿಟ್ರು. ಚಿಕ್ಕಣ್ಣ ನಾಯಕರು ವೀರರೇ ಶೂರರೇ, 12 ವರ್ಷ ಆಳ್ವಿಕೆ ಮಾಡಿದ್ರು, ಅವ್ರು ಏನೇನ್ ಮಾಡಿದ್ರು ಎಲ್ಲ ನಾನು ಹೇಳಿದ್ದೀನಿ. ಅವ್ರಿಗೂ ಮಕ್ಕಳಾಗ್ಲಿಲ್ಲ. ಅವರು ಮಕ್ಕಳಾಗದೇ ಇದ್ದಾಗ ತೀರ್ಕೊಂಡ್ಬಿಟ್ರು. ಮಕ್ಕಳಾಗ್ಲಿಲ್ಲ, ತೀರ್ಕೊಂಡ್ರು. ತೀರ್ಕೊಂಡ್ಮೇಲೆ ಏನ್ ಮಾಡಿದ್ರು, ಊರಿನ ಹಿರಿಯವರು ಅರಮನೆ ಹಿರಿಯರು ಸೇರ್ಕೊಂಡು ದೊಡ್ಡ ಮಗನಿಗೆ ಲಿಂಗಣ್ಣ ನಾಯಕರಿಗೆ ತಂದು ಪಟ್ಟ ಕಟ್ಟಿದ್ರು. ಆಗ ಸಿಡಿದೆದ್ರು. ಆಕ್ಚುಲಿ ಲಿಂಗಣ್ಣ ನಾಯಕರನ್ನ ಬಿಟ್ಟು ಚಿಕ್ಕಣ್ಣ ನಾಯಕರು ಪಟ್ಟ ಕಟ್ಟದಾಗ್ಲೇನೆ 12 ವರ್ಷದಿಂದನೇ ಅಲ್ಲಿ ಊರಿನ ಸೈನ್ಯ ಸಿಡಿದೆದ್ದಿತ್ತು. ಸೇನಾಧಿಪತಿಗಳು ದಳವಾಯಿಗಳೆಲ್ಲ ಸಿಡಿದೆದ್ದಿದ್ರು. ಏನ್ ಇವ್ರು ಇಷ್ಟ ಬಂದಂಗೆ ಆಡ್ತಾವ್ರಲ್ಲ, ಏನೊಂದು ಪ್ರೊಸೀಜರ್ ಇಲ್ಲ ಏನಿಲ್ಲ ಅಂತ. ಆದ್ರೆ ಚಿಕ್ಕಣ್ಣ ನಾಯಕರು ಪ್ರಬಲರಾಗಿದ್ದುದರಿಂದ, ರಾಜ ಅಂದ್ರೆ ಹೆಂಗಿರ್ಬೇಕು, ಗಂಡಸು ಅಂದ್ರೆ ಹೆಂಗಿರ್ಬೇಕು ಅಂತ ಹಂಗಿದ್ದಿದ್ರಿಂದ, is manly ಆ ಥರ ಇದ್ದಿದ್ರಿಂದ ಎಲ್ಲ ಮುಚ್ಕೊಂಡು ಅದುಮ್ಕೊಂಡಿದ್ರು. ಯಾವಾಗ ಚಿಕ್ಕಣ್ಣ ನಾಯಕರಿಗೆ ಮಕ್ಕಳೇ ಆಗ್ಲಿಲ್ಲ, ಅವರು ತೀರ್ಕೊಂಬಿಟ್ರು. ಯಾವಾಗ ಮತ್ತೆ ಅರಮನೆ ಹಿರಿಯರೆಲ್ಲ ಸೇರ್ಕೊಂಡು ಅವ್ರ ಅಣ್ಣಂಗೆ ಪಟ್ಟ ಕಟ್ಟಿದ್ರಲ್ಲ, ದಂಗೆ ಇದ್ರು. ಹೆಂಗ್ ಕಟ್ಟದೆ ನೀನು ಪಟ್ಟನ ಈಗ? ಏ ಗಂಡುಗಳಲ್ಲಿ ಸರ್ಜೇರಾಯನ್ ಮಗ ಅಪ್ಪ, ಅದಕ್ಕೆ ಕಟ್ಟದೆ. ಗಂಡುಗಳಲ್ಲಿ ಸರ್ಜೇರಾಯನ್ ಮಗ ಅಂತ ದೊಡ್ಡ ಮಗ, ಜ್ಯೇಷ್ಠ ಪುತ್ರ, ಅವನು ಮೊದಲು ಪಟ್ಟ ಕಟ್ಟಬೇಕಾಯ್ತಲ್ಲ. 12 ವರ್ಷದಿಂದ ಇವನಿಗೆ ಯಾಕೆ ರಿಜೆಕ್ಟ್ ಮಾಡಿದೆ? ಉತ್ತರ ಇಲ್ಲ. ನಿನ್ನ ಇಷ್ಟದಂಗೆ ಏನೋ ರಿಜೆಕ್ಟ್ ಮಾಡ್ಬಿಟ್ಟು ಎರಡನೇ ಅವನಿಗೆ ಪಟ್ಟ ಕಟ್ಟದೆ ನೀನು. ಈಗ ನಾವೇನ್ ಹೇಳ್ತಾ ಇದ್ದೀವಿ, ಚಿಕ್ಕಣ್ಣ ನಾಯಕರು ಪಟ್ಟ ಕಟ್ಟದೆ 12 ವರ್ಷ ಅವ್ರ ಅಡಿಯಲ್ಲಿ ನಾವು ಇದ್ದೀವಿ. ಈಗ ಅವ್ರು ತೀರ್ಕೊಂಡಿದ್ದಾರೆ, ಅವರು ಮಕ್ಕಳಿಲ್ಲ. ನೀನ್ ಯಾವ್ದಾದ್ರು ದತ್ತು ತಗೊಂಬಂದು ನೀನ್ ಪಟ್ಟ ಕಟ್ಬೇಕೆ ಹೊರತು ನೀನು ಈಗ ಪುನಃ ದೊಡ್ಡವನು ಪಟ್ಟ ಕಟ್ತಾರೆ, ಆಗ ಯಾಕೆ ರಿಜೆಕ್ಟ್ ಮಾಡಿದ್ಯಲ್ಲ, ಈಗ ಹೆಂಗೆ ಮತ್ತೆ ಅವ್ನು ಸರಿ ಹೋಗ್ಬಿಟ್ಟ? ಅವಾಗ ನೀ ಏನೋ ಕಾರಣಕ್ಕೆ ರಿಜೆಕ್ಟ್ ಮಾಡಿದ್ಯಲ್ಲ ಲಿಂಗಣ್ಣ ನಾಯಕರನ್ನ, ಈಗ ಯಾಕೆ ಪಟ್ಟ ಕಟ್ತೀಯ, ಈಗಲೂ ಕಟ್ಬೇಡ ನೀನು ಅಂತ ಹಿಡ್ಕೊಂಡ್ರು ಇವರು ದಳವಾಯಿಗಳು. ಯುದ್ಧ ಮಾಡೋರು ನಾವು, ಯುದ್ಧ ಗೆಲ್ಲೋರು ನಾವು, ರಕ್ತ ಸುರ್ಸೋರು ನಾವು, ಸೈನಿಕರು ಬಲಿ ಕೊಡೋರು ನಾವು, ದುರ್ಗದ ಗಡಿಗಳನ್ನ ಕಾಯ್ತಾ ಇರೋರು ನಾವು, ಇಷ್ಟ ಬಂದಂಗೆ ಅಧಿಕಾರ ಮಾಡೋರು ನೀವು, ಇದು ನಾವು ಬೇಕಾಗಿಲ್ಲ ಅಂತ ಇವ್ರದ್ದು ದಳವಾಯಿಗಳದ್ದು. ಈ ದಳವಾಯಿಗಳ ಭಿನ್ನಮತೀಯ ಗುಂಪಿನ ನಾಯಕ ದಳವಾಯಿ ಮುದ್ದಣ್ಣ.
Hero of today's episode Dalavayi Muddanna ಅತ್ಯಂತ ಪ್ರಬಲ, ಎರಡನೇ ಮಾತೇ ಇಲ್ಲ. ಯಾಕೆಂದ್ರೆ ಅರಮನೆಯಲ್ಲಿ ಈ ರಾಜಕಾರಣಗಳೆಲ್ಲ ನಡೀತಾ ಇರತಕ್ಕಂಥ ಕಾಲದಲ್ಲಿ ದುರ್ಗದ ಗಡಿಗಳನ್ನ ರಕ್ಷಣೆ ಮಾಡಿದವನು, ಪ್ರಮುಖನಾದವನು ಈ ದಳವಾಯಿ ಮುದ್ದಣ್ಣ. ಮತ್ತು ಅವನ ತಮ್ಮಂದಿರು ಚಿಕ್ಕಣ್ಣ, ಚುಕ್ಕಣ್ಣ ಮತ್ತು ಕರಿಯಣ್ಣ. ಈ 4 ಜನ ಅಣ್ಣ ತಮ್ಮಂದಿರು ಮುದ್ದಣ್ಣ, ಚಿಕ್ಕಣ್ಣ, ಚುಕ್ಕಣ್ಣ, ಕರಿಯಣ್ಣ ಅಕ್ಷರಶಃ ದುರ್ಗದ ಗುಡಿಗಳನ್ನ ಕಾದಿದ್ದಾರೆ. ರಕ್ತ ಸುರಿಸಿ ದುರ್ಗಕ್ಕೆ ತಮ್ಮ ಭಕ್ತಿಯನ್ನ ಪ್ರದರ್ಶನ ಮಾಡಿದ್ದಾರೆ, ದುರ್ಗವನ್ನ ರಕ್ಷಣೆ ಮಾಡಿದ್ದಾರೆ. ಎರಡನೇ ಮಾತೇ ಇಲ್ಲ. ಅವನು ದಂಗೆ ಹೇಳಕ್ಕೂ ಅವನಿಗೆ he is having all the right, ಅವನಿಗೆಲ್ಲ ಹಕ್ಕು ಇತ್ತು ದಂಗೆ ಹೇಳಕ್ಕೆ. ರಕ್ಷಣೆ ಮಾಡ್ತಿರೋ ನಾನು, ನೀನು ಇಷ್ಟ ಬಂದವನಂಗೆ ರಾಜ ಮಾಡ್ಬಿಟ್ರೆ ನನಗೆ ಭಕ್ತಿ ಎಲ್ಲಿಂದ ಬರ್ಬೇಕು ಅವನ ಮೇಲೆ? 12 ವರ್ಷದ ಕೆಳಗಡೆ ನೀನು ಅವ್ನ ಯಾಕೆ ರಿಜೆಕ್ಟ್ ಮಾಡ್ದಿಯಲ್ಲ, ಈಗಲೂ ಅವನನ್ನು ರಿಜೆಕ್ಟ್ ಮಾಡು. ಚಿಕ್ಕಣ್ಣ ನಾಯಕನ ಮಕ್ಳಿಲ್ಲ ತಾನೆ, ಯಾರನ್ನಾರು ದತ್ತು ತಗೊಂಡ್ ಪಟ್ಟ ಕಟ್ಟು ಚಿಕ್ಕಣ್ಣ ನಾಯಕನ ಮಗ ಅಂತ ನೀನು ದೊಡ್ಡವನ್ಗೆ ಈಗ ಯಾಕೆ ಪಟ್ಟ ಕಟ್ತಾ ಇದೀಯ ಅಂತ ಹಿಡ್ಕೊಂಬಿಟ್ಟ. ಹಿಡ್ಕೊಂಡಿದ್ದು ಅಲ್ಲದೆ ದುರ್ಗದ ಕಡೆ ಇದ್ರಲ್ಲ, ದುರ್ಗದ ಕಡೆ ಭಕ್ತಿಯಿಂದ ಇದ್ರಲ್ಲ ಬೇರೆ ದಳವಾಯಿಗಳು, ಅವ್ರನ್ನೆಲ್ಲ ಸೇರಿಸಿ ಒಂದು ಮೀಟಿಂಗ್ ಮಾಡಿ ಈಗ ಹೇಳಿದ್ದನ್ನೇ ಹೇಳಿ ಅವ್ರನ್ನೂ ಎಲ್ಲ ಕನ್ವಿನ್ಸ್ ಮಾಡಿ ತನ್ನ ಕಡೆ ತಗೊಂಬಿಟ್ಟ. ಸೊ ಇಡೀ ಸೈನ್ಯ ಮತ್ತು ಸೈನಿಕರು ಒಂದ್ ಕಡೆ, ಲೈಕ್ ಪಾಕಿಸ್ತಾನದಲ್ಲಿ ಯಾರು ಸೇನಾ ದಂಡನಾಯಕನೋ ಅವನೇ ಡಿಫ್ಯಾಕ್ಟೋ ಸರ್ಕಾರನ ಕಂಟ್ರೋಲ್ ಮಾಡ್ತಾನಲ್ಲ, ಹಂಗೆ ಇವನ್ ಕಂಟ್ರೋಲ್ ಮಾಡ್ಬಿಟ್ಟ. ಲಿಂಗಣ್ಣ ನಾಯಕ ಒಂದಿನ ಅರಮನೆಯಲ್ಲಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆಗೆ ಹೋಗಿದ್ದಾಗ ಸೀದಾ ಅರಮನೆಗೆ ನುಗ್ದ ದಳವಾಯಿ ಮುದ್ದಣ್ಣ. ಸಾಕ್ ಸಾಕ್ ನಡಿ, ನೀನ್ ರಾಜತನ ಮಾಡಿದ್ ಸಾಕು ನಡಿ ಅಂತೇಳಿ ಏನು ಗಿರಿಯಣ್ಣ ಅನ್ನೋನ್ನ ಮೇಲ್ದುರ್ಗ ಕರ್ಕೊಂಡೋಗಿ ಗಿರಿಯಣ್ಣ ಅನ್ನೋನ್ ಮನೇಲಿ ಇರಿಸಿ ಅವನನ್ನು ಮೂಗು ಕುಯ್ಸಿ ಆ ಲಿಂಗಣ್ಣ ನಾಯಕನ ನೇಣಾಕ್ಸ್ಬಿಟ್ಟ. 2 ವರ್ಷ ಮುಮ್ಮುಡಿ ಮದಕರಿ ನಾಯಕ ಅಥವಾ ಲಿಂಗಣ್ಣ ನಾಯಕ 1688ರಲ್ಲಿ ಶಿವನ್ ಪಾದ ಸೇರ್ಕೊಂಬಿಟ್ಟ. ಸೊ ಈಗ ಡಿಫ್ಯಾಕ್ಟೋ ಕಿಂಗ್ ದಳವಾಯಿ ಮುದ್ದಣ್ಣ. ಇವನೇನ್ ಮಾಡ್ದ, ಅವನನ್ನ ಅರೆಸ್ಟ್ ಮಾಡಿದ್ದೀನಿ, ಹೌಸ್ ಅರೆಸ್ಟ್ ಮಾಡಿದ್ದೀನಿ ಅಂತ ಹೇಳ್ದ ಅಷ್ಟೇ. ಆಕ್ಚುಲಿ ಅವನು ನೇಣ್ಗೆ ಹಾಕ್ಬಿಟ್ಟಿದ್ದ. ಎಲ್ಲಿ ಹೌಸ್ ಅರೆಸ್ಟ್ ಮಾಡಿಯಾ ನೀನ್ ತೋರ್ಸು ಅನ್ನೋ ಧೈರ್ಯನೇ ಅವತ್ತು ದುರ್ಗದಲ್ಲಿ ಯಾರಿಗೂ ಇರಲಿಲ್ಲ. ಯಾಕೆಂದ್ರೆ he is the king, Dalavayi Muddanna is the de facto king ಆಗ್ಬಿಟ್ಟಿದ್ನಲ್ಲ. ಇವನೇನ್ ಮಾಡ್ದ, ಈ ಸರ್ಜೇರಾಯನ ಮೂರನೇ ಮಗ ಇದ್ನಲ್ಲ ಚಿಕ್ಕ ಮದಕರಿ ನಾಯಕ ಅಂತ, ಅವನಿಗೆ ಎರಡನೇ ಮಗ ಇದ್ದ ಒಬ್ಬ ದೊಣ್ಣೆ ರಂಗಪ್ಪ ನಾಯಕ ಅಂತ, ಅವನನ್ನ ನಾಮಕೆ ವಾಸ್ತೆ ತಗೊಂಬಂದು ದುರ್ಗ ಸಿಂಹಾಸನದ ಮೇಲೆ ಕೂರಿಸ್ಬಿಟ್ಟ. ಅರ್ಥ ಆಯ್ತಾ? ಸರ್ಜೇರಾಯನ್ ಮೂರನೇ ಮಗ ಚಿಕ್ಕ ಮದಕರಿ ನಾಯಕನೇ ವೀಕು, ಅವನು ಎರಡನೇ ಮಗ ದೊಣ್ಣೆ ರಂಗಪ್ಪ ನಾಯಕ ಪಾಪ ಇನ್ನೂ ಮಾತು ಬಾರದ ಪರಾಣಿ ತಗೊಂಬಂದು ಕೂರಿಸ್ಬಿಟ್ಟ ದೊಣ್ಣೆ ರಂಗಪ್ಪ ನಾಯಕನ. ಇವನು ಅಧಿಕಾರ ಹಿಡ್ಕೊಂಡು ಕೂತ್ಕೊಂಡ. ಚಿಕ್ಕಣ್ಣ ನಾಯಕರ ಅರಮನೆಯಲ್ಲೇ ಇವನು ವಾಸ ಶುರು ಮಾಡ್ಬಿಟ್ಟ ದಳವಾಯಿ ಮುದ್ದಣ್ಣ. ಅವ್ರು 3 ಜನ ಅಣ್ತಮ್ದಿರು, ಅವ್ರು 3 ಜನ, ಇವನೊಬ್ಬ 4 ಜನ ಅಣ್ತಮ್ದಿರು. ಇವ್ರು ಆಡಿದ್ದೆ ಆಟ ದುರ್ಗದಲ್ಲಿ. ಅಂದ್ರೆ ಒಳ್ಳೆ ಕೆಲಸನೂ ಮಾಡಿದಾನೆ. ಬಿದರಿಕೆರೆ ಹೊಲಬಿನಲ್ಲಿ ಸಂತೆ ಮುದ್ದಾಪುರ ಗ್ರಾಮ ಕಟ್ಟಿಸ್ದ ದಳವಾಯಿ ಮುದ್ದಣ್ಣ, ಹನುಮಂತರಾಯರ ದೇವಸ್ಥಾನ ಕಟ್ಟಿಸ್ದ, ಕೆರೆಗಳನ್ನ ಕಟ್ಟಿಸ್ದ, ದುರ್ಗದಲ್ಲಿ ಸಿರಿಗಿರಿ ಮಲ್ಲಿಕಾರ್ಜುನ ದೇವಸ್ಥಾನವನ್ನ ಕಟ್ಟಿಸ್ದ. ಇವ್ರ ತಮ್ಮಂದ್ರು ಅಲ್ಲಿದ್ದಂತ ನಾಲ್ಕಾರು ಗ್ರಾಮಗಳನ್ನ ಮುರಿದು ಬೇರೆ ಬೇರೆ ಹೊಸ ಗ್ರಾಮ ಕಟ್ಟಿಸ್ತೀವಿ ಅಂತ ಇವ್ರ ಹೆಸರು ಹಾಕೊಂಡ್ರು. ಒಂದ್ ಗ್ರಾಮನ ಡಿವೈಡ್ ಮಾಡಿ ಬೇರೆ ಬೇರೆ 2 ಗ್ರಾಮ ಮಾಡಿ ತನ್ನ ಹೆಂಡತಿ ಹೆಸರು ಹಾಕೊಂಡ್ರು. ಹೆಂಗೆ ಅಂತಂದ್ರೆ ಈಗ ಈ ತಗ್ಗಿನಹಳ್ಳಿ ಗ್ರಾಮವನ್ನ ಮುರಿದು ತನ್ನ ಹೆಂಡತಿ ಮಾಡಲಕ್ಕನ ಹೆಸರಿಗೆ ಮಾಡಿ ಮಾಡಲಕ್ಕನ ಹಳ್ಳಿ ಅಂತ ಮಾಡಿಸ್ದ. ಹಿಂಗೆಲ್ಲ ಮಾಡಿ ಸಾದರಳ್ಳಿ ಕೆರೆ, ದುರ್ಗದ ಬಳ್ಳಿ, ಕಲ್ಲು ಮಠ ಇವೆಲ್ಲ ಕಟ್ಟಿಸ್ದ. See, these are the improvements done by Dalavayi Muddanna. ಆಯ್ತಾ? ಸೊ ಈ ತರ ಇವರು ರಾಜ ತರ ಮಾಡ್ಕೊಂಡ್ ಬಂದ್ಬಿಟ್ರು. ಇವರೇ ಡಿಫ್ಯಾಕ್ಟೋ ಕಿಂಗ್ಗಳು. ದೊಣ್ಣೆ ರಂಗಪ್ಪ ನಾಯಕ ಇವ್ರು ಹೇಳಿದಕ್ಕೆಲ್ಲ ಸುಮ್ಮನೆ ಸೈನ್ ಹಾಕೋದು, ರಾಜ್ ಮುದ್ರೆ ಒತ್ತೋದು, ಸೈನ್ ಹಾಕೋದು. ಅದೇ ನಮ್ಮ ಮರ್ತ್ಬಿಟ್ರ ನೀವು? <laughs> ಇಲ್ಲ, ಈ ಅಳಿಯ ರಾಮರಾಯ ಕಣ್ರಿ. Sadashivaraya was the king, Aliya Ramaraya actually the ruler ಅಲ್ವಾ? ಅದೇ ತರ ಇಲ್ಲವೇ ದೊಣ್ಣೆ ರಂಗಪ್ಪ ನಾಯಕ ಕಿಂಗು, ಆಕ್ಚುಯಲ್ ರೂಲರ್ ಯಾರು? ದಳವಾಯಿ ಮುದ್ದಣ್ಣ. ಮೈಸೂರಲ್ಲೂ ಅದೇನೆ, ಎರಡನೇ ಕೃಷ್ಣರಾಜ ಒಡೆಯರ್ ರಾಜರಾಗಿದ್ರು, ಆಕ್ಚುಯಲ್ ರೂಲರ್ ಯಾರು ಹೈದರಲ್ಲಿ. ಆಮೇಲೆ ಬಂದವರು ಯಾರು? ಟಿಪ್ಪು ಸುಲ್ತಾನ್. ಎಲ್ಲಾ ಕಡೆನೂ ಒಂದೇ, ಎಲ್ಲಾರ ಮನೆ ದೋಸೆನೂ ತೂತೆ ಅಂದಂಗೆ ಎಲ್ಲ ರಾಜ್ಯಗಳಲ್ಲೂ same problem, same scenario repeat. ಅರ್ಥ ಆಯ್ತಾ ಈಗ? ಸೊ ಈಗ ಈ ದಳವಾಯಿ ಮುದ್ದಣ್ಣ ಪ್ರಬಲನಾಗುತ್ತಾ ಬರ್ತಾ ಇದ್ದ. ಇದನ್ನ ನೋಡಿದವನು ಒಬ್ಬ ಹೀರೋ ಇದ್ದ, ಇನ್ನೊಬ್ಬ ಹೀರೋ, ಅವನು ದಳವಾಯಿ ಭರಮಪ್ಪ ನಾಯಕ. ದಳವಾಯಿ ಭರಮಪ್ಪ ನಾಯಕ ಇದನ್ನೆಲ್ಲ ನೋಡ್ತಾ ಇದ್ದ. ಅಲ್ಲ, ಮೂರು ಜನ ಮೂಲ ಪುರುಷರು, ಸಬ್ಬಗಡಿ ಓಬನಾಯಕ, ಬುಳ್ಳನಾಯಕ ಮತ್ತು ಜಡಕಲ್ಲು ನಾಯಕ ಬಂದಿದ್ದ ಅವರು ಮತ್ತಿ ವಂಶತಿ ತಂದಿದ್ದು ಮತ್ತಿ ತಿಮ್ಮಣ್ಣ ನಾಯಕರು. ಅವ್ರ ವಂಶವೇ ನಿರ್ನಾಮ ಆಗೋಯ್ತು, ಮತ್ತಿ ತಿಮ್ಮಣ್ಣ ನಾಯಕರ ವಂಶ. ಇನ್ಯಾರಪ್ಪ ಈ ನಾಯಕರ ವಂಶ ಆಳದ ಯಾರೋ? ಇಲ್ಲಿ ನೋಡೋದೇನು ದಳವಾಯಿ ಮುದ್ದಣ್ಣ ಬಂದು ಕೂತವ್ನೆ, ಹಿಂಗಾದ್ರೆ ಈ ದುರ್ಗದ ಕಥೆ ಏನು ಅಂತ ಹೇಳಿ ಇದನ್ನ ಹೆಂಗಾದ್ರೂ ಕೊನೆಗಾಣಿಸ್ಲೇಬೇಕು ಅಂತ ಹೇಳಿ ಎಲ್ಲ ಶಕ್ತಿಯನ್ನ ಗ್ಯಾದರ್ ಮಾಡ್ಕೊಂಡ, ಸೈನ್ಯವನ್ನ ಗ್ಯಾದರ್ ಮಾಡ್ಕೊಂಡ. ಮುದ್ದಣ್ಣನ ಹತ್ರ ಇದ್ದಂತ ದುರ್ಗದ ಎಲ್ಲ ಸೈನಿಕರ ಒಲುಮೆಯನ್ನ ಸಂಪಾದನೆ ಮಾಡ್ದ, ಎಲ್ಲರಿಗೂ ಮನದಟ್ಟು ಮಾಡ್ದ. ಈ ದುರ್ಗ ಆಳ್ಬೇಕಾಗಿದ್ದಿದ್ದು ಈ ನಾಯಕರ ಸಂತತಿಯೇ ಹೊರತು ಮುದ್ದಣ್ಣ ಅಲ್ಲ ಅಂತ ಎಲ್ರಿಗೂ ಕನ್ವಿನ್ಸ್ ಮಾಡ್ದ. ಒಂದು ದಿನ ರಾತ್ರಿ ಗೆರಿಲ್ಲಾ ವಾರ್ ಮಾಡ್ದ. ಮಾಡ್ದ ಅಂದ್ರೆ ಏನು, ಒಂದೇ ರಾತ್ರಿಲಿ ಅಣ್ಣ ತಮ್ಮದಿರ 4 ಜನನ ಶಿರಚ್ಛೇದನ ಮಾಡಾಕ್ಬಿಟ್ಟ ದಳವಾಯಿ ಭರಮಪ್ಪ ನಾಯಕ. ಹುಟ್ಟೇ ಇಲ್ಲ ಇವರು 4 ಜನ ಅಣ್ಣ ತಮ್ಮದಿರು ಅನ್ಸ್ಬಿಟ್ಟ. ಹುಟ್ಟೇ ಇಲ್ಲ ಇವರು, ದಳವಾಯಿ ಮುದ್ದಣ್ಣ ಅನ್ನೋನೇ ಹುಟ್ಟಿಲ್ಲ ಅನ್ಸ್ಬಿಟ್ಟ. ಬಹಳ ಅದ್ಭುತವಾಗಿದೆ. ದಳವಾಯಿ ಮುದ್ದಣ್ಣನ ಮೇಲೆ ಇಲ್ಲೊಂದು ನಾಟಕನೂ ಸಹ ಇದೆ, ಅದೊಂಥರ ಏನು ಚೆನ್ನಾಗಿದೆ, ನಮ್ಮ ಸ್ನೇಹಿತರು ಕೊಟ್ಟಿದ್ದಾರೆ. ಬಟ್ ನಾಟಕದ ಇದು ನೋಡಿ, ಇಲ್ಲಿ ಓದ್ಬೋದೇನು ಇತಿಹಾಸ ಕಥನ. ಒಂದ್ ನಿಮಿಷ ಇರಿ, ಇಲ್ಲೇ ತೋರಿಸ್ತೀನಿ ಹಂಗೇನೆ, ಇಲ್ಲೇ ಇದೆ ಅದು, ನಾಟಕನೂ ಇದೆ. ಎಲ್ಲಪ್ಪ ಅದು? ಅವಾಗ ತೋರಿಸಿದ್ನಲ್ಲಪ್ಪ, ಇದಪ್ಪ ನಾಟಕ ಬಕ್ಕೈರು. ಹಾ, ಇಲ್ಲಿ ದಳವಾಯಿ ಮುದ್ದಣ್ಣ ಐತಿಹಾಸಿಕ ನಾಟಕನೂ ಇದೆ ಇಲ್ಲಿ. ದಳವಾಯಿ ಮುದ್ದಣ್ಣ ಇದ್ರದ್ದೇ ಒಂದು ಐತಿಹಾಸಿಕ ನಾಟಕ ನೋಡಿ ಇಲ್ಲಿ. ದಳವಾಯಿ ಮುದ್ದಣ್ಣ ಕೆಂಚನ ಎಲ್ಲ ನಾಟಕ ಕೈಯಲ್ಲಿ ಬರೆದಿರ್ತಕ್ಕಂಥ ನಾಟಕ ನೋಡ್ತಾ ಇದ್ದೀರಾ? ನೋಡಿ ಇಲ್ಲಿ ಸಂಪೂರ್ಣ ನಾಟಕವನ್ನೇ ಬರೆದಿದ್ದಾರೆ ಇಲ್ಲಿ.
ಮುದ್ದಣ್ಣ ಗಂಭೀರದಿಂದ, ರಾಯಣ್ಣ ಚುಕ್ಕಣ್ಣ, ಈ ಪ್ರಜೆಗಳ ಬಂಡಾಯವನ್ನ ನೋಡಿದರೆ ನಮ್ಮ ಮೈಯೆಲ್ಲ ಕಣ್ಣಾಗಿದ್ದರೂ ಸಾಲದಾಗಿದೆ. ಈಗ ನಮ್ಮ ಅಳಿವು ಉಳಿವು ತೂಗುಯ್ಯಾಲೆ ಅಂತಿದೆ, ಎಚ್ಚರ. ಚುಕ್ಕಣ್ಣ, ಇದುವರೆಗೂ ಚಿತ್ರದುರ್ಗ ಸಂಸ್ಥಾನವನ್ನಾಳಿದ ಮತ್ತಿವಂಶದ ರಾಜರುಗಳ ವಂಶಜರಲ್ಲಿ ಉಳಿದಿರುವ ಏಕೈಕ ಲಿಂಗಣ್ಣ ನಾಯಕರನ್ನೇ ತೀರಿಸಿದ್ರೆ ಹೇಗೆ ಅಂತ. ಇದೆಲ್ಲ ಒಂದು ಈ ನಾನು ಹೇಳಿದ್ನಲ್ಲ ಈ ಕಥೆನ, ಇದೆಲ್ಲವನ್ನ ಒಂದು ನಾಟಕದ ರೂಪದಲ್ಲಿ ಬಹಳ ಚೆನ್ನಾಗಿ ತಂದಿದೆ. ನಾಟಕ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತಿದ್ದು. ಈ ನಾಟಕ ನೋಡೋಕ್ಕೂ ತುಂಬಾ ಚೆನ್ನಾಗಿರ್ತದೆ. ಇವೆಲ್ಲ ನೋಡ್ಬೇಕು, ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ರೀತಿಯಾಗಿ ಭರಮಪ್ಪ ನಾಯಕ ಈ ದುರ್ಗವನ್ನ ಮರಾಮೋಸದಿಂದ ಹಿಡ್ಕೊಂಡಿದ್ದಂಥ ದಳವಾಯಿ ಮುದ್ದಣ್ಣ. ಅಂದ್ರೆ ಮರಾಮೋಸದಿಂದ ಅಂದ್ರೆ ಇಲ್ಲಿ ನೋಡಿ, ಯಾವತ್ತು ತಿಳ್ಕೊಳ್ಳಿ, ಈ ಪ್ರಪಂಚ ಅನ್ನೋದೇ ಸರ್ವೈವಲ್ ಆಫ್ the fittest. ಜಿಸ್ಕಿ ಲಾಂಟಿ ಉಸ್ಕಿ ಬೇಸ್. ಯಾರ ಕೈಯಲ್ಲಿ ದೊಣ್ಣೆ ಇದೆಯೋ ಅವನದೇ ಅದು ಕೋಣ ಅಂತ ಅರ್ಥ, ಅವನದೇ ಎಮ್ಮೆ. ಸರ್ವೈವಲ್ ಆಫ್ the fittest, ಗಟ್ಟಿಗನಾದವನು ಉಳ್ಕೋತಾನೆ. ಈ ದುನಿಯಾ ಇರೋದೇ ಹಂಗೆ, ಅವತ್ತಿಗೂ ಇವತ್ತಿಗೂ. ಅರ್ಥ ಆಯ್ತಾ? ಸೊ ದಳವಾಯಿ ಮುದ್ದಣ್ಣ ಪ್ರಬಲನಾಗಿದ್ದ, ಶಕ್ತಿವಂತನಾಗಿದ್ದ, ಯುಕ್ತಿವಂತನಾಗಿದ್ದ, ಚತುರನಾಗಿದ್ದ, ರಾಜಕಾರಣವನ್ನ ಬಲ್ಲವನಾಗಿದ್ದ, ಎಂಥ ಮರ ಮೋಸಕ್ಕೂ ಯುಕ್ತಿ ಕುಯುಕ್ತಿಗೂ ಹೇಸದವನಾಗಿದ್ದ. ಅನಾಯಾಸವಾಗಿ ದುರ್ಗದ ಸಿಂಹಾಸನವನ್ನು ತಗೊಂಡ. ಅವನ ಸಿಂಹಾಸನದ ಮೇಲೆ ಕೂತಿದ್ರು ಅವತ್ತು ಯಾರು ಇಲ್ಲ ಅನ್ನಕ್ಕಾಗ್ತಿರ್ಲಿಲ್ವೇನೋ, ಆದ್ರೆ ಅವನು ಹೆದರ್ದ. ದುರ್ಗದ ದೇವರುಗಳಿಗೆ ಬಹುಶಃ ಹೆದರದ್ನೇನೋ. ಏಕನಾಥೇಶ್ವರಿಗೆ, ಸಂಪಿಗೆ ಸಿದ್ದೇಶ್ವರರಿಗೆ, ಇವ್ರಿಗೆಲ್ಲ ಹೆದರಿದಾನೆ. ಬೇಡಪ್ಪ, ಅವ್ರ ಸಿಂಹಾಸನ ಅವರೇ ಕೂತ್ಕೊಳ್ಳಿ, ನಾಯಕರ ವಂಶದವರೇ ಅಂತೇಳಿ ಆ ಚಿಕ್ಕ ಮದಕರಿ ನಾಯಕನ ಎರಡನೇ ಮಗ ದೊಣ್ಣೆ ರಂಗಪ್ಪ ನಾಯಕನ ತಂದು ಕೂರಿಸಿ ತಾನು ಹಿಂದಿನಿಂದ ಸರ್ವಾಧಿಕಾರವನ್ನ ಹಿಡ್ಕೊಂಡು ಸ್ವಲ್ಪ ವರ್ಷಗಳ ಕಾಲ ಅದನ್ನು ಮಾಡ್ದ. ದುರ್ಗದಲ್ಲಿ ಕೆರೆ, ಕಟ್ಟೆ, ಕುಂಟೆ, ಗ್ರಾಮ ಎಲ್ಲ ದೇವಸ್ಥಾನಗಳು ಎಲ್ಲವನ್ನ ಕಟ್ಟಿಸ್ದ, ಅಭಿವೃದ್ಧಿನೂ ಮಾಡ್ದ. ಯಾಕೆಂದ್ರೆ ಇವ್ರು ಏನೇ ಮಾಡಿದ್ರು ಜನಗಳ ಕೈಲಿ ಒಳ್ಳೆಯವರು ಅನ್ಸ್ಕೊಳ್ದೇ ಪ್ರಯೋಜನ ಇಲ್ಲ ರೀ. ಹಾಗಾಗಿ ಅದನ್ನೆಲ್ಲ ಮಾಡ್ತಾ ಇರ್ತಾರೆ ಈ ಸರ್ವಾಧಿಕಾರಿಗಳು ಎಲ್ಲರೂ ಹಾಗೇನೆ. ಅವ್ರು ಜನಗಳ ಕೈಲಿ ಒಳ್ಳೆಯವರು ಅನ್ಸ್ಕೊಳ್ಬೇಕು ಅನ್ನೋದನ್ನ ಬಹಳ ಮಾಡ್ತಾ ಇರ್ತಾರೆ. ಒಳಗಡೆ ಅವ್ರಿಗೆ ಏನು ಪ್ರಯೋಜನ ಇಲ್ಲ. ಎಲ್ಲ ಸರ್ವಾಧಿಕಾರಿನೂ ಹಾಗೇನೆ. ಅಂಡರ್ಲೈನ್, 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 ಸರ್ವಾಧಿಕಾರಿ ಅಂಡರ್ಲೈನ್. ಅರ್ಥ ಆಯ್ತಾ? Dictatorship is always dangerous. It looks so sweet, but it is dangerous. ಸರ್ವಾಧಿಕಾರ ಅನ್ನೋದು ವಿಷ ಇದ್ದಂಗೆ, ಅದು ಯಾರೇ ಮಾಡಿದ್ರು ಅಷ್ಟೆ. ನೋಡಕ್ ಚಂದ, ಅನುಭವಿಸಕ್ ಕಷ್ಟ. ದಳವಾಯಿ ಮುದ್ದಣ್ಣಂದು ಹಾಗೆ ಆಯಿತು. ಇದನ್ನೆಲ್ಲ ನೋಡುತ್ತಾ ಬಂದ ಅಂದಂಥ ಭರಮಪ್ಪ ನಾಯಕ ಇದಕ್ಕೊಂದು ಶಾಸ್ತಿ ಮಾಡಲೇಬೇಕು ಅಂತ ದಳವಾಯಿ ಭರಮಪ್ಪ ನಾಯಕ ಎಲ್ಲ ಸೈನ್ಯವನ್ನ ತನ್ನ ಕಡೆಗೆ ತಗೊಂಡು ಒಂದೇ ರಾತ್ರಿಯಲ್ಲಿ ಈ ನಾಲ್ಕು ಜನ ಅಣ್ಣ ತಮ್ಮಂದಿರ ಶಿರಚ್ಛೇದವನ್ನ ಮಾಡಿ ದುರ್ಗವನ್ನ ದಳವಾಯಿ ಮುದ್ದಣ್ಣನ ಕಪಿಮುಷ್ಟಿಯಿಂದ ಬಿಡುಗಡೆಗೊಳಿಸ್ದ. ದುರ್ಗದ ಮತ್ತೊಬ್ಬ ಹೀರೋ ದಳವಾಯಿ ಭರಮಪ್ಪ ನಾಯಕರು. ದುರ್ಗವನ್ನ ಆಪತ್ಕಾಲದಲ್ಲಿ ಕಾಪಾಡದಂಥ ಧೀರ ಪ್ರಾತಸ್ಮರಣೀಯ ಭರಮಪ್ಪ ನಾಯಕರು.
ಈಗೇನಾಯ್ತು? ಮತ್ತಿ ವಂಶದವರೆಲ್ಲ ನಿರ್ವಂಶರಾಗೋಗಿದ್ದಾರೆ, ಮತ್ತಿ ವಂಶ ನಿಂತೋಗಿದೆ. ಯಾರಪ್ಪ ಮುಂದುವರ್ಸೋರು ಇದನ್ನ? ಮುಂದುವರ್ಸೋರು ಯಾರು? ದಳವಾಯಿ ಭರಮಪ್ಪ ನಾಯಕ ಒಬ್ಬ ದಳವಾಯಿ. ಇಲ್ಲಿ ಯಾರು ಇಲ್ವೇ ಇಲ್ಲ, ಆಡಳಿತ ಮಾಡೋರೇ ಇಲ್ಲ ಇಲ್ಲಿ. ಮಾಡೋರ್ನೆಲ್ಲ ಏನು ದಳವಾಯಿ ಮುದ್ದ ಶಿವ ಅನ್ಸ್ಬಿಟ್ಟಿದ್ದಾನೆ, ಯಾರು ಇಲ್ಲ ಇಲ್ಲಿ. ಏನಪ್ಪ ಮಾಡೋದೀಗ? ಹ, ಇದ್ರ ಮಧ್ಯೆ ಏನ್ ಮಾಡಿರ್ತಾನೆ, ಮತ್ತೊಂದು ಕ್ಯಾರೆಕ್ಟರ್ ಬರುತ್ತಿಲ್ಲಿ. ಈ ದೊಣ್ಣೆ ರಂಗಪ್ಪ ನಾಯಕನೇನೋ ಇವನು ಮುದ್ದಣ್ಣ ಕೂರ್ಸಿರ್ತಾನಲ್ಲ, ಆ ದೊಣ್ಣೆ ರಂಗಪ್ಪ ನಾಯಕನು ಇವನು ಹೇಳ್ದಂಗೆ ಕೇಳಲ್ಲ ಅಂತ ಅವನನ್ನು ಸೆರೆಯಲ್ಲಿಡಿಸಿ ಅಥವಾ ಕೊಲ್ಸಿ ಸೂರ್ಯಕಾಂತಿ ರಂಗಪ್ಪ ನಾಯಕ ಅಂತ ಮತ್ತೊಬ್ಬನ್ ಕರ್ಕೊಂಬತ್ತಿದ್ದೆ 1689ರಲ್ಲಿ ಅಂತ ಇನ್ನೊಂದು ನಮ್ಮ ಇವರು ತೆಲಗಾವಿ ಸರ್ ಬರೆದಿದ್ದಾರೆ. ತನ್ನ ಆದೇಶದಂತೆ ನಡೆಯದೆ ವಿರೋಧಿಸಲೆತ್ನಿಸಿದ ದೊಣ್ಣೆ ರಂಗಪ್ಪ ನಾಯಕನನ್ನು ದಳವಾಯಿ ಮುದ್ದಣ್ಣ ಸೆರೆಯಲ್ಲಿರಿಸಿ ಚಿತ್ರದುರ್ಗ ಅರಸ ಸಂತತಿಯ ಹೆಣ್ಣು ಮಗಳಾದ ಸೂರ್ಯಕಾಂತವ ಮತ್ತು ಹರಪನಹಳ್ಳಿ ಸಂಧಿಗೆ ಸೇರಿದ, ಚಿತ್ರದುರ್ಗ ಮತ್ತಿ ಸಂತತಿಗೆ ಸೇರಿದ ಒಂದು ಹೆಣ್ಣು ಮಗಳು ಸೂರ್ಯಕಾಂತವನ್ನ ಹರಪನಹಳ್ಳಿ ಸಂತತಿಗೆ ಸೇರಿದ್ದ ಇಸಾಮುದ್ರದ ಮಾದಯ್ಯನ ಮಗನಾದ ಸೂರ್ಯಕಾಂತ ರಂಗಪ್ಪನನ್ನು ದೊಣ್ಣೆ ರಂಗಪ್ಪ ನಾಯಕನ ಸ್ಥಾನದಲ್ಲಿ ಪಟ್ಟಗಟ್ಟಿ ಕೂರಿಸಿ ತನ್ನ ಕೈಗೊಂಬೆ ಮಾಡ್ಕೊಂಡಿದ್ದ ಅಂತ ಬರೆದಿದ್ದಾರೆ. ಆಯ್ತಾ? ಈ ಸೂರ್ಯಕಾಂತವ ಯಾರು? ನರಗಹಳ್ಳಿಯ ಕುಮಾರ ರಘುವಪ್ಪ ನಾಯಕನ ಮಗಳು ಅಂತ ಉಲ್ಲೇಖ ಆಗಿದೆ. ಸೊ ಇವ್ರು ಯಾರು ಅಂತಂದ್ರೆ ಏನು ಕೆಳದಿ ನೃಪ ವಿಜಯಮಲ್ ಸಹ ಲಿಂಗಣ್ಣ ಕವಿಯು ಚಿತ್ರದುರ್ಗ ನಾಯಕರ ಅರಸನ ವಂಶಾವಳಿಯನ್ನ ಕೊಟ್ಟಿದ್ದಾರೆ, ಅದನ್ನು ಬರೆದಿದ್ದಾರೆ ಇವರು. ಸೊ ಇದು ಈ ರೀತಿ ಇದು ಒಂದನ್ನ ಇವ್ರು ಬರೆದಿದ್ದಾರೆ. ಸೂರ್ಯಕಾಂತಿ ರಂಗಪ್ಪ ನಾಯಕ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ ಇದರಲ್ಲಿ. ಆ ಕ್ಯಾರೆಕ್ಟರ್ ಸಹ ಇವ್ರು ಬರೆದಿದ್ದಾರೆ. ಸೂರ್ಯಕಾಂತಿ ರಂಗಪ್ಪ ನಾಯಕ ಅವನನ್ನ ತಂದು ದಳವಾಯಿ ಮುದ್ದಣ್ಣ ಕೂರ್ಸಿದ್ದ ಅಂತ ಬರೆದಿದ್ದಾರೆ. ಇವರು ನಮ್ಮ ಯಾರು, ನಮ್ಮ MS ಪುಟ್ಟಣ್ಣವರು ಈ ಸೂರ್ಯಕಾಂತಿ ರಂಗಪ್ಪ ನಾಯಕನ ಬಿಟ್ಟು ಇವರನ್ನ ಹೇಗೆ ಭರಮಪ್ಪ ನಾಯಕರು, ದಳವಾಯಿ ಭರಮಪ್ಪ ನಾಯಕರು ಹೇಗೆ ಇವನನ್ನ ತೀರ್ಸಿದ್ರು ಅನ್ನೋದನ್ನ ವಿಶದವಾಗಿ ಬರೆದಿದ್ದಾರೆ. ಆಯ್ತಾ? ಮತ್ತಿ ತಿಮ್ಮಣ್ಣ ನಾಯಕನ ಸಂತತಿಯು ಪಂಚಮರ ಮುದ್ದಣ್ಣನ ಹಿಂಸೆಯಿಂದ ಮೃತಪಟ್ಟ ಲಿಂಗಣ್ಣನ ಮದಕರಿ ನಾಯಕನ ತಲೆಗೆ ತೀರಿ ಹೋಯಿತು ಅಂತ ಬರೆದಿದ್ದಾರೆ. ಅರ್ಥ ಆಯ್ತಾ? ಹಾಗಾದ್ರೆ ಮುಂದೇನೀಗ? ಮತ್ತಿ ವಂಶ ತೀರಿ ಹೋಗಿದೆ, ದಳವಾಯಿ ಭರಮಪ್ಪನವರೇನೋ ದಳವಾಯಿ ಮುದ್ದಣ್ಣನ ತೀರ್ಸಿದ್ದಾರೆ. ಆದರೆ ನಿಜವಾಗಿ ಮತ್ತೆ ದುರ್ಗದ ಉತ್ತರಾಧಿಕಾರಿ ಯಾರು? ಯಾರಾಗ್ಬೇಕು? ನಾಳೆ ಹೇಳ್ತೀನಿ.